ವಿಶ್ರಾಮ್. हाँ, बेटे बेटे गए पीछे मुड़। बेटे बेटे गए. ಅಕ್ಕಾರ ನೀವೇ ಮಾಡಿರಿ ಇದು? ನಮ್ಮ ಹುಡುಗಿ ಫೇವ್ರೆಟ್ ಜ್ಯೂಸ್ ಅದ ರೀ ಇದು, ವಾಟರ್.
ನಮ್ಮದ ಗುಡಿ ಬಲ್ಲಿ.
ಏ ಮಾಡತ್ತಿ? ಮದುವೆಗೆ ನಡೆದೇವ್ರಿ. ಕರಣವ್ರ ಲಗ್ನ ಅದ, ಇವ್ರ ಅಣ್ಣವ್ರ ಲಗ್ನ ಅದ. ಲಗ್ನ ಮಾಡೋದು ಬಿಟ್ಟು ಪಾಪ ಇಲ್ಲಿ ಫುಲ್ ಬಿಸಿ ಇದಾರ ಅವರು.
ಬೇರೆ ಗಾಡಿ ಹೊಂಟಿದ್ದೇವೆ ನಾವು.
Full hero. Manik ನಿಂದ ಬಿತ್ತು ನೋಡು, ಲಂಗೋಟಿ ಬಿತ್ತು ನೋಡು ಕೆಳಗೆ. ಬಗಲಕ್ಕೆ ಬರಲ್ಲ ಅವ್ನು. ಈ ಮನುಷ್ಯ ವರ್ಷಿಗೆ ತಿಂಗಳಿಗೆ ಏನಿಲ್ಲ ಅಂದ್ರೆ ಒಂದು ಕಳಿಸ್ತಾನ್ರಿ. ಬಟ್ 5 ರೂಪಾಯಿ ಕೋಡ್ಬಳಿ ತಿನ್ಸೋ ಲೆಕ್ಕ ಹಾಕ್ತಾನ. ಆ ನೀವು ವಾಟರ್ ಬಾಟಲ್ ನಾವು ರೊಕ್ಕ ಕೊಟ್ಟು ತಗೊಂಡಿದ್ದೆವು, ಆ ವಾಟರ್ ಬಾಟಲ್ ಅವ್ನು ನೀರು ಕೊಡ್ಲತ್ತಾನ. ವಾಟರ್ ಬಾಟಲ್ ಇಸ್ಕೊಡ್ತೀವಿ ಅಂಬಲ್ಲ ಅವ. ಕ್ರೋಜರ್ ಮೇಲೆ ಕ್ರೋಜರ್, ಕ್ರೋಜರ್ ಮೇಲೆ ಕ್ರೋಜರ್. ಇವಾಗ ಏಳು ಎಷ್ಟು ಹೋದು ಕ್ರೋಜರ್? ಆರು ಪ್ಲ್ಯಾನ್ ಇತ್ತು, ಒಂದು ಎರಡು ಎಕ್ಸ್ಟ್ರಾ ಬಂದು ಮತ್ತೊಂದು ಎಕ್ಸ್ಟ್ರಾ ಉಂಟದ ಈಗ. ಇಲ್ಲಿ ಇರೋಬ್ಬರು ಅವ್ರೊಬ್ಬರು ಥೋಡೆ ರಿಮೈನಿಂಗ್ ಅರ ಆ ಕಡೆ ಎಲ್ಲ. ಅವ್ರ ಸಂಬಂಧ ಮತ್ತೊಂದು ಕ್ರೋಸರ್. 12ಗೆ ಅಕ್ಷತೀವಲ್ಲ. ಮದಿ ಮಗನ ತಮ್ಮ ನೋಡ್ರಿ ಇವ, ಒಣಸ್ಕೊಂಡು ಇಲ್ಲಿ ನಿಂತ. ಮದಿ ಮಾಡ್ಕೊಂಬ ಸುಮ್ಮನೆ ಅಲ್ರಿ, ಮದಿ ಮಾಡ್ಕೊಂಬರ್ ಮಾಡ್ಕೋತಾರೆ, ಬಟ್ ಹಿಂದಿದ್ದವರು ಹಿಂಗೈತ ಪೂರ ನುಗ್ಗು. ಹೆಣ್ಮಕ್ಳು ಹೊಸ ಹೊಸ ಬಟ್ಟೆ ಹಾಕೊಂಡು ಅಲ್ಲಿ ಫಂಕ್ಷನ್ ಎಲ್ಲ ಕುಂತಾರ್ರಿ. ಮದಿ ಮಗನ ತಮ್ಮ ಬೆವರು ಒರ್ಸ್ಕೊತ ಇಲ್ಲಿ ನಿಂತಾನ್ರಿ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಹೋಗಿ ಶಾಂತ ಮಕ್ಕ ಲಗ್ನಕ, ಶಾಂತ ಮಕ್ಕಳು ಲಗ್ನಕ್ಕೆ ಹೊಂಟ್ರೆ ಕ್ರೋಸರ್ ಅದಲ್ಲ, ಆ ಕ್ರೋಸರ್ದ ಬರ್ರಿ, ನಾವು ಕಾರ್ನ ಹೋಯ್ತೇವೆ. ಸುಸ್ವಾಗತ ಸುಸ್ವಾಗತ ಮಾಡ್ಯಾರ <laughs> ಬಟಾಲಿಯನ್ಸ್. ನಾನು ನಿಮ್ಮ Golden Loki guys. ಇವತ್ತು ರೀ ನಮ್ಮ ಧರಿ ಅಣ್ಣವ್ರ ಲಗ್ನ ಅದ ರೀ. <laughs> ಈಗ ಬಗ್ದಲ್ದಾಗ ಇದ್ದೇವೆ, ಜಸ್ಟ್ ನಾವು ಊರ್ಲಿಂದ ಬಂದೇವ್ರಿ. ನಮ್ಮ ಡಿಲ್ಲು ಹೈದರಾಬಾದ್ಗೆ ಹೋಗಾರ ಅಂತ ಮ್ಯಾರೇಜ್ ಮುಗಿಸ್ಕೊಂಡು ಕೆಲಸ ಇರ್ತಾವ್ರಿ ಅವ್ರಿಗೆ. ನಮ್ಮ ಅಪ್ಪ ಮುಂದಿನ ಸೀಟ್ನಾಗ ಕುಂತಾನ, ನಮ್ಮ ಸಾರ್ ಕಂಟ್ರಿ ಸಾಹೇಬ್ರ ಮುಂದೆ MP ಸೀಟಿಗೆ ಕುಂತಾರ. ಎಲ್ಲ ಅವ್ರು ಪೂರ ಹೈಪೈ ಮೇಂಟೈನ್ ಮಾಡ್ತಾರೆ. ಇಲ್ಲೇನೋ ಫೋಟೋ ಟೋಪಿ ಏನು ಬರೋಬ್ರಿ ಡಿಲ್ಲು?
ಶಾಲ್, ಶಾಲು, ಟೋಪಿ.
ಕ್ಯಾಮ್ರಾ ಆನ್ ಆಗಿದೆ, ಶಾಲ್ ಅಂತಾರೆ ಇವ್ರು. ಕ್ಯಾಮ್ರಾ ಆನ್ ಇರೋದು ಶಾಲ್ ಅಂತಾರ ಅದಕ್ಕೆ. ಕೆಲಸ ಮಾಡಿ ಮಾಡಿ ಪೂರಾ ಎಲ್ಲ ಇವತ್ತಿನ ಫುಲ್ ಕೂಲಿ ಎಲ್ಲ ಗಳಿಸ್ಕೊಂಡ್ ಬಿಟ್ರಿ ಅವ್ರು ಇವತ್ತು. ಬಗ್ಲ ದರ್ಗಾ ನೋಡ್ರಿ, ದಿನ ಒಂದೊಂದು ಕಲಿ ಇರ್ತಾವ ನೋಡ್ರಿ. ಬಗ್ಲ ಸ್ಪೆಷಾಲಿಟಿ ಧರಿ ಸ್ಪ್ರೈಟ್ ತಂದಾರ ನೋಡ್ರಿ, ಸಸ್ತ ಮಾಲ್ ಕುಡಿಬೇಕ್ರಿ ಇದು ಧರಿ. ಧರಿ thank you. ಧರಿ ಅಣ್ಣವ್ರ ಲಗ್ನ ಬಂದೇವ್ರಿ ಈಗ. ನಮ್ಮ ಊರ್ದಾರ ಆಡದ ನೋಡ್ರಿ ಅಲ್ಲಿ ಅದು.
ಮೀಟರ್ ಬೇಕು.
ಆಮೇಲೆ ಚೀರು ಚೀರು ಚೀರ್ಗೆ ಹೇಳ್ತಾ ಚೀರ್ ಅಂತ.
ನಾಯಿ ಚೀರ್ಗೆ. ಎಲ್ಲಿ ನೋಡ್ದನಿಗೆ?
ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರ ಹಂಗೆ. ನಮಸ್ಕಾರ.
ನಮಸ್ಕಾರ. ನಾವು ತೊಗೊಂಡೋಗ್ತೇವಿ. ಆರಾಮಿದ್ರಿ? ನಮಸ್ಕಾರ. ಇದು ನಾವು ಬೀಳಲ್ಲ. ಈಗ ಬೀಳ್ತೀನಿ ಅಂದ್ರೆ ಇದ್ರ ನಾವು ಹಾ, ರೆಡ್ ರೆಡ್. ಹಾ, ಓಕೆ ಓಕೆ. ಇವ್ರು 250, ಇವ್ರು ನೀವು ಭೀ ಹಾಕಿರಿ 250. ಇವ್ರು 250, ಇವರು ಎಲ್ಲರೂ 250 ರೂಪಾಯಿ ಹಾಕಿ ಗಿಫ್ಟ್ ತೊಗೊಂಡ್ರಿ. ನೀವು ಹಾಕಿರಿ? ಹಾಕಲಿಕ್ಕೆ ಬಿಡ್ರಿ ಒಟ್ಟು ನೀವು. ಪರ್ಸನಲ್ ಅದೇನೋ ಅವ್ರು. 250 250 ಕಲ್ಸಿ ಒಂದು ಗಿಫ್ಟ್ ತರ್ಲಕ್ ನಡ್ದಾರಿ ನಮ್ಮ ಸಾಗರ್ ರೆಡ್ಡಿ ಅವ್ರು ಕಲ್ಲಾಡ್ದಾರ. ಏನ್ ತರ್ತಿರ್ಬೇಕಂತ್ರಿ?
ಕಂಚಿನ ಪದಕ.
ಇವ್ರು ಎದಕ್ಕಿಂತ ಗೊತ್ತಾಗಲ್ಲ ನೋಡ್ರಿ ನನಗೆ. ಇವ್ರು ಮೂವರ್ದು ಲಗ್ನ ಆಗಿಲ್ರಿ, ಇಷ್ಟು ಮಂದಿ ಸ್ಕೆಚ್ ಹಾಕ್ಲತ್ತೀರಿ ಇವ್ರು.
ಅರ್ಥ ಆಯ್ತು ಅನ್ಸುತ್ತೆ.
ಮೇಡಮ್, ಕಲ್ಲಾಪುರ ಇಟ್ಟು ಹುಡುಕ್ಲತ್ತನ, ಒಟ್ಟು ಸಿಗಲ್ಲ ಹೊಂಡಿಲ್ರಿ. ಅತ್ತಿ ಮೊಳ ಕೈ ಕೊಟ್ಟದಳು.
ಬೆಂಗಳೂರು ಗಡಿ ಬಂದದ.
ಬೆಂಗಳೂರ್ಲ.
ಏನಾರ ಅಲ್ಲೇನ್ ಬೆಂಗಳೂರ್ದಾಗ.
ಇವ್ರು ಸರ್ಪ್ರೈಸ್ ಹೆಂಗ್ ಕೊಟ್ರಿ ಅಂದ್ರೆ ಮಂದಿ ಲಗ್ನ ಕಾರ್ಯ ಕೋರ್ಟ್ ಮ್ಯಾರೇಜ್ ಮಾಡ್ಕೊಂಡ್ರ ಅವ್ರು.
ಇನ್ನ ಪಾರ್ಟಿ ಕೊಟ್ಟಿಲ್ಲ, ಏನ್ ಕೊಟ್ಟಿಲ್ಲ.
ಪಾರ್ಟಿ ಕೊಡಲ್ವಿ ಇವರು.
ಪಾರ್ಟಿನೂ ಕೊಟ್ಟಿಲ್ಲ.
ಹಾ, ಮುಂಜಾನೆ ಹಿಡಿದು ಹೇಳ್ಬೇಕಲ್ಲ ಇದ್ದೆ ನೋಡ್ರಿ. ತಾಯ್ತ್ ಯಾಕೆ ಹಾಕೋತಾರ ಕೊಳ್ಳಾಗಿಲ್ಲ ನೋಡ್ರಿ. ಕೈ ತಾಯ್ತ್ ನೋಡ್ರಿ. ಏಯ್, ಈಗ ಇವ್ನ್ ತಾಯ್ತ್ ನೋಡ್ರಿ ಇದು. ಇವ್ನ್ ತಾಯ್ತ್ ನೋಡ್ರಿ ಇದು. ಈಗ ಇವ್ನ್ ತಾಯ್ತ್.
ನಮ್ಮ ಮಗನು.
ಈ ತಾಯ್ತ್, ಇದು ತಾಯ್ತ್ ಅಂದ್ರೆ ಯಾರು ಇದಕ್ಕ? ಇದೆಲ್ಲ ಒಡಹಾಕ್ತಿ. ನಿಮ್ಮ ಪಪ್ಪ, ನಿಮ್ಮ ಪಪ್ಪ, ನಿಮ್ಮ ಪಪ್ಪ ಇಲ್ಲ?
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ.
ಪಪ್ಪ ಇಲ್ಲ?
ಬಿಟ್ಬಿಡಿ ಅಣ್ಣ.
ನಿಮ್ಮ ಪಪ್ಪ ನಂಬರ್ ತನ ಮಾತಾಡ್ತಿದ್ದಲ್ಲ, ದಂಡ ಕೊಡ್ಬೇಕು ನೀ 10,000 ರೂಪಾಯಿ ದಂಡ ಅದ, 10,000 ರೂಪಾಯಿ ಇದ್ರದ್ದು. ಹೇಳ ಮೇಲೆ ಕೇಳಬಾ ಕೇಳಬಾ. ಪೊಲೀಸರು ಫೋನ್, ಪೊಲೀಸರು ಫೋನ್. ನೀನು ಬಿಡ್ಬೇಡ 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 ಬಿಡ್ಬೇಡ. ಬಟ್ ಪೊಲೀಸರು ಫೋನ್ ಹಚ್ಚು. ಹಲೋ, ಪೊಲೀಸ್, ಪೊಲೀಸ್ ಇದ್ರಿ? ಮಾತಾಡು, ಪೊಲೀಸರು ಮಾತಾಡು. ಏ, ಮಾತಾಡಲಿ, ಮಾತಾಡು. ಪೊಲೀಸರು ಹೇಳ್ಕೊಂಡು ಹೋಯ್ತಾರ, ಮಾತಾಡು ಮಾತಾಡು. ಪೊಲೀಸರು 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 ಹಾಕ್ ಡಿಕ್ಕಿ ಹಾಕ್ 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 ಇಲ್ಲಿ ಒಳ ಹಾಕ್ ಒಳ ಹಾಕ್. ಪೊಲೀಸರಿಗೆ ಮಗನೇ ಗಾಡಿ ಪೂರ ಒಡಹಾಕಿದ್ದು. ಪೊಲೀಸರು ಫೋನ್ ಹಚ್ಚು, ಮಾತಾಡು, ಪೊಲೀಸರು ಮಾತಾಡು ಮಾತಾಡಿಲ್ಲ ಬರ್ತಾರ ನೋಡಿಲ್ಲ ಅಂದ್ರೆ ಹೇಳ್ಕೊಂಡು. ಗಿಫ್ಟ್ ಅಲ್ಲಿನ ಹೋಗ್ಯಾರ್ರಿ ಇಲ್ಲಿ ಮ್ಯಾಲ. ನಮ್ ಗಿಫ್ಟ್ ನ ಹೊಂಟು ತರ್ಲಾಕ್ ಹೋಗ್ಯಾರ್ರಿ. ಇಷ್ಟ್ ಮಂದಿ ನಾವು ಅಲ್ಲಿ ಹೋಗೋದರಿ. ಇಷ್ಟ್ ಮಂದಿ ಕುಂತಾರ ನೋಡ್ರಿ ಅವರು. ಇವ್ರು ಯಾವ ಧೈರ್ಯದ ಮೇಲೆ ಕುಂತಾರ, ಎದಕ್ ಕುಂತ ಅಮ್ಮರೇ? ಇದು ಹೊಡ್ಲೆ ಬರುತ್ತೆ ನಿಮ್ಗೆ? ಬರಲ್ಲ. ಇವನ್ ಲಗ್ನ ಆಗ್ಯದ್ರಿ. ಮತ್ತೆ ಯಾರ ಲಗ್ನ ಆಗ್ಯದ? ಯಾಕೆ ಅಣ್ಣ ಲಗ್ನ ಆಗ್ಯದ? ಆಗಿಲ್ಲ. ಯಾಕೆ ಅವನ್ ಲಗ್ನ ಆಗ್ಯದ? ಓಕೆ, ಯಾಕೆ ಇವನ್ ಲಗ್ನ ಆಗಿನ ಕೈದಾಗ ಸ್ಪ್ರೇ ಅದ, ಅವನ್ ಕೈದಾಗ ಅದ. ಇವ್ರ ಲಗ್ನ ಯಾಕೆ ಆಣದ ಅಲ್ಲ, ಲಗ್ನ ಆಗಿದೆ ಅವನಿಗೆ ಭಾರಿ ದಿಮಾಕ್ರಿ. ಮನೆ ಮನೆ ಲಗ್ನ ಆಗ್ಯದ ಅವ್ನು. ಲಗ್ನ ಆದ್ರ ಕೈದಾಗ ಅದ ನೋಡ್ರಿ ಇವೆಲ್ಲ ಸಣ್ಣ ಆಟ ಸಾಮಾನುಗಳು. ಯಾರವರು? ಈಗ ಇವ್ರ ಮದಿಮಗ ನೋಡ್ರಿ ಅವ.
ಮೂಗಿನಾಗೆ ಹೋಗಿದೆ. ಶ್ರೀ ದತ್ತ ದಿಗಂಬರ ಮಹಾರಾಜ್ ಕಿ ಜೈ. ಪ್ರವೀಣ್ ರೆಡ್ಡಿ ಅವರಿಗೆ, ಪ್ರವೀಣ್ ರೆಡ್ಡಿ ಅವರಿಗೆ. ಕೇಕ್ ಮೇಲೆಲ್ಲ ಬಿತ್ತಪ್ಪ ಅದು. Happy birthday to you. One, two, three. Happy married life. ಬೋಲೋ ಭಾರತ್ ಮಾತಾ ಕಿ. ನಿಮಗೇನು ಕೇಕ್ ನಿಮ್ಮ ಆಸೆ ಇಲ್ರಿ, ಬಟ್ ಹಾಳಾಯ್ತು ನಮ್ಮ.
ನಾವು ಹೆಂಗ್ ಮಾಡಿ ನಮಗೆ.
ಈ ಹಿಂದೆ ಅಕ್ಕೋರು ಸರಿ ಕಟ್ ಮಾಡೋದು ಅಕ್ಕೋರು ಮಕ್ಕಳು ಬಂದಿದ್ದು ಕೇಕಪ್ಪ.
ಏ, ವರ್ತ್ಗೆ ಏನಾಗಲ್ಲ. ಯಮ್ಮಿ ಯಮ್ಮಿ.
ಇದಕ್ಕೇನಂತಾರ ಹೆಸರು ಏನ ಇದ್ರದ್ದು?
Cool cake.
Red velvet.
ಅದೇ ಅದ.
ಏನಂತಾರ?
ರೆಡ್ ವೆಲ್ವೆಟ್ ಅದ. ಟೇಸ್ಟ್ ಅಷ್ಟಕ್ಕೆ ಅಷ್ಟೇ ಅದ. ಏ, ಇರ್ಲಿ ಬಿಡು.
ಹೌದಾ ಅಕ್ಕೋರ್, ನೀವೇ ಮಾಡಿರಿ ಇದು? ನೀವೇ ಮಾಡಿರಿ? ಹೇಗೆ ಮಾಡಿರಿ? ಟ್ರೈನಿಂಗ್ ಎಲ್ಲಿ ತಗೊಂಡ್ರಿ? ಎಷ್ಟು ಲಗ್ನ ಮಾಡಿ ಹೇಳ್ತಾನೆ? 30-40 ಹಜಾರು. ಎಷ್ಟಾಗ್ಯಾವ ಲಗ್ನ? ಎಷ್ಟು ಮಾಡಿರಿ ಲಗ್ನ ಅಕ್ಕೋರೆ ನೀವು? ಮ್ಯಾರೇಜ್ ಎಲ್ಲ ಮುಗಿಸ್ಕೊಂಡವ್ರಿ ಬೀದರ್ಕ್ ಹೋಗಿ. ಇಲ್ಲಿ ಬಂದು ನಿಂತೇವು. ನಾವು ಮೂರ್ತರ ಮಳೆ ಹೊಂಟದ ಕೆಳಗೆ ಕುಂತೇವ್ರಿ ಕೈಲಿ ಕಟ್ಟಿ. ಮಳೆ ಹೊಂಟ ಹೊಡ್ಲತ್ತ ಹೊಡ್ಲತ್ತ ಹಿಂಗೆ ಹೊಡ್ಲತ್ತ ನಾಯಿ ಹೊಡ್ಲತ್ತ ಅಣ್ಣ. ಹಾಂ, ಬ್ರಿಮ್ಸ್ ಹಾಸ್ಪಿಟಲ್. ಹಾಂ, thank you. ಆದಷ್ಟು ನಾವು ಅಲ್ಲಿ ಆ ಗುಡಿದಾಗ ಕುಂತೇವು, ಮತ್ತೆ ಬಂದೆವು. ಮತ್ತೆ ಬಂದು ಇಲ್ಲಿ ಯಾವುದೋ ಸ್ಕೂಲಾಗ ನಿಂತಿದ್ದೆವು. ಅದಕ್ಕೆ ಇಲ್ಲಿ ಫುಲ್ ಹೆವಿ ಹೆವಿ ಮಳಿ. ಇವನ್ ನಡಲತ್ತೆ ಪೂರ ಎಲ್ಲ ಪೂರ ಮುದುಡಿ ಮುದುಡಿ ಆಗೋದು, ಎಲ್ಲ ಪೂರ ಮುದುಡಿ. ನಮ್ಮ ಊರ್ದಾರ ಎಲ್ಲ ಮೂರು ಹುಡುಗರು ಇವರೆಲ್ಲ. ಈಗ ಸ್ಕೂಲ್ ಇಲ್ಲೂ ಸೋರ್ಲತ್ತದ. ಈಗ ಇಲ್ಲಿ ನಿಂದಿರ್ಬೇಕಂದ್ರೆ ಇಲ್ಲೂ ನೀರು ಹೊಂಟವು. ಒಟ್ನಾಗ ಇಲ್ಲಿ ನಿಂದ್ರ ಜಾಗನೇ ಇಲ್ಲ ಅಂದಪ್ಲೆ ತಿಳ್ಕೊರಿ. ಕ್ರಿಕೆಟ್ ಆಡ ಬರ್ತೀವಿ ಅಂದ್ 1 ಎಕರ್ ಹೊಲ ಮಾರಿ ಕ್ರಿಕೆಟ್ ಕೋಚಿಂಗ್ ತೊಗೊಳಣ. ಒಂದ್ ಸಿಕ್ಸ್ ಹೊಡೆಯಲ್ಲ ನಮ್ಮ ಊರಾಗ. ಒಂದು ನಮ್ಮ ಊರು ಬೆಳೆ ಒಂದ್ ಸಿಕ್ಸ್ ಹೊಡೆಯಲ್ಲ ನೀವು. ಮಳಿ ಕಮ್ಮಿ ಆಗೋದು ಊರಿಗೆ ಹೋಗ್ಬೇಕ್ರಿ. ಸಂಜೆ DJ ಒಂದ್ ನಾವು ಕಾಯ್ಲತ್ತೀವಿ, ಬಟ್ ಇವಾಗ ಮಳಿ ಹಾಡಾಗ ಹೊಂಟದ. ಮಳಿ ಕಮ್ಮಿ ಆಗೋದು ಹೋಗ್ಬೇಕ್ರಿ. ಮಳಿ ಯಾವಾಗ ಕಮ್ಮಿ ಆಯ್ತೋ ಗೊತ್ತಿಲ್ಲ.
ನಮಗ 1 ಎಕರ್ ಹೊಲನೇ ಇಲ್ರಿ, ಎಲ್ಲಿಂದ ಮಾರಿದಾನ?
ಅಂದ್ರೆ ನಿಮ್ಮ ಅಪ್ಪ ಗಳಿಸಿಲ್ರಿ?
ನಮ್ಮ ಅಪ್ಪ ಇಲ್ರಿ, ನಮ್ಮ ಮುತ್ಯ ಕಳ್ಸಿಲ್ರಿ.
ಅಂದರೆ ನನಗೆ ಅದು ಜೀನ್ಸಲ್ಲೇ ಬಂದಿದೆ ಸರ್.
ಒಂದ್ ಹುಡುಗಿ ಹೇಳರಿ, ಗುಲ್ಬರ್ಗ ಕಾಲೇಜ್ದಾಗ ಹೇಳ, SBI. ಮನಸ್ ಬಂದಾಗ ಫೋನ್ ಹಚ್ತಾಳ, ನಾ ಫೋನ್ ಹಚ್ಚಿ ರಿಸೀವ್ ಮಾಡಲ್ಲ. ಫ್ರೆಂಡ್ ಮನಸ್ ಬಂದಾಗ ಫೋನ್ ಹಚ್ತಾಳ, ನಾ ಫೋನ್ ಹಚ್ಚ ರಿಸೀವ್ ಮಾಡಲ್ಲ. ಯಾವ ಫೋನ್ ಹಚ್ಚಿಲ್ರಿ, ಇಷ್ಟು ಮಳ್ಯಾಗ ಫೋನ್ ಎತ್ತಿ ಮಾತಾಡ್ದ, ಏನೋ ಪ್ರಾಬ್ಲಮ್ ಅದೇನಪ್ಪ ನಮ್ಮ ಫ್ರೆಂಡು ಅಂತ. ಸುಮ್ಮನೆ ಟೈಮ್ ಪಾಸ್ ಮಾಡ್ದಳ ಈಗ ಫೋನ್ ಹಚ್ಚಿ. ನಾ ಫೋನ್ ಹಚ್ಚದ ಯಾಕೆ ಎತ್ತಲ್ಲ ಅಂದ್ರೆ ನಾ ಎತ್ತಲ್ಲ ಅಂತೇಳಿ ಕೂಲ. ಮತ್ತೆ ನಾ ಯಾಕೆ ಎತ್ತಲಿ ಕಟ್ ಮಾಡಿದ್ರಿ ಅಡಿ. ಕ್ಲಾಸ್ ಸಾವಧಾನ್. ಏ ಬಾರ ಗುಂಡಪ್ಪ, ಹಿಂಗ್ ಮಾಡ. ಕ್ಲಾಸ್ ಸಾವಧಾನ ಅಂದ್ರೆ ಹಿಂಗ್ ಮಾಡು, ಕ್ಲಾಸ್ ವಿಶ್ರಾಮ ಅಂದ್ರೆ ಹಿಂಗ್ ಮಾಡು. ಹಾ, ಈಗ ನಿಂದ್ರು ಕೊಡು, ಈಗ ಹಿಂಗೆ ವಿಶ್ರಾಮದಾಗ ನಿಂದ್ರ, ಹಿಂದಕ್ಕೆ ಕೈ ಕಟ್ಟು. ಹಾ, ಈಗ ಕ್ಲಾಸ್ ವಿಶ್ರಾಮ್. ಹಾ, ಕ್ಲಾಸ್ ಸಾವಧಾನ್. ಬೇಟೆ ಬೇಟೆಗೆ ದಾಯೆ ಮಾಡು. ಈ ಕಡೆ ತಿರುಗಿ, ಈ ಕಡೆ ತಿರುಗಿ. ಬೇಟೆ ಬೇಟೆಗೆ ಪೀಚೆ ಮುಡ್. ಬೇಟೆ ಬೇಟೆಗೆ. ಮಜಾ ಬಂತ್, ಮಜಾ ಬಂತ್, ಮಜಾ ಬಂತ್. ಮಜಾ ಬಂತಲ್ಲ ಮಾಮ? ನೀವು ಏಟೇ ಮಳಿ ಬರ್ಲಿ, ಪ್ರವಾಹ ಬರ್ಲಿ, ಊರ್ ಹರ್ಕೊಂಡು ಹೋಗ್ಲಿ, ಒಂದ್ ಸಣ್ಣಗಿದು ಮೂಲೆ ಹುಡುಕ್ತಾನ್ರಿ ಬೆಚ್ಚಗಿದ ಮೂಲೆ ಕುಂತು ಬರ್ತಾನ ನೋಡ್ರಿ. ಇವತ್ತ ಮೂಲೆ ಕುಂತು ಬಂದ ನಮ್ಮಮ್ಮ. ಬೆಚ್ಚ ನಮ್ಮಮ್ಮನ. ಕ್ಲಾಸ್ ತಿರುಗು. ಕ್ಲಾಸ್ ಉಟ್ಪೇಟು. ಕ್ಲಾಸ್ ತಬಲಾ. ಕ್ಲಾಸ್ ತಬಲಾ. ಬಗ್ಬೇಡ ಮಾಮ, ಬಿದ್ದಿಗಿನ.